ಪ್ರಾಣಿಗಳನ್ನ ಯಾರ್ಯಾರೆಲ್ಲ ತುಂಬಾನೇ ಇಷ್ಟಪಡ್ತೀರೋ ಅವರಿಗೆಲ್ಲ ಈ ಜಾಗ ತುಂಬಾನೇ ಇಷ್ಟ ಆಗ ಖುಷಿಯಾಗಿದ್ದೇನೆಂದ್ರೆ ಇವ್ರ ರೆಸ್ಕ್ಯೂ ಸೆಂಟರ್ ಹೆಸರನ್ನೇ ಪ್ರಾಣಿ ಅಂತ ಇಟ್ಟಿದ್ದಾರೆ. ನಾವು ನಮಗೆ ಪ್ರಾಣಿಗಳ ಜೊತೆ ಇಂಟರ್ಯಾಕ್ಟ್ ಮಾಡಲಿಕ್ಕೆ ಬಿಡ್ತಾರೆ.
ಫೇವ್ರೇಟ್ ಅಂತ ಹೇಳಿದ್ರೆ ದಾಸವಾಳ ಹೂವು ಅಂತ ಹೇಳ್ತೀವಲ್ಲ, ಅದಕ್ಕೆ ತುಂಬಾ ಇಷ್ಟ.
ಇನ್ನೊಂದು ಕುದುರೆ ನೆಕ್ಸ್ಟ್ ದಿನ ಬಂದಾಗ ಅದನ್ನು ಕೂಡ ರೆಸ್ಕ್ಯೂ ಮಾಡಿ ಎರಡನ್ನೂ ಒಟ್ಟಿಗೆ ಇಟ್ಟಿದ್ದಾರೆ. ಅದು ಪ್ರಾಣಿ ಪಾಪ. ಇವತ್ತಂತೂ ತುಂಬ ಜನ ಯಪ್ಪ ಯಾವ ಥರ ಮಾಡ್ತಿದೆ ನೋಡಿ. ಫುಡ್ ಕೊಡ್ತಾರೆ ನಮ್ಮ ಕೈಗೆ, ಅದನ್ನು ನಾವು ಹಿಡ್ಕೊಂಡ್ರೆ ಅವುಗಳು ಬರುತ್ತೆ. ಆದರೆ ತುಂಬ ಚೂಟಿ. ಅವುಗಳನ್ನು ಆಸ್ಟ್ರಿಚನ್ನು ನೋಡಿದ್ದೆ, ಆದರೆ ಈ ಥರ ಅವುಗಳನ್ನು ಮುಟ್ಟೆಲ್ಲ ನೋಡಿರಲಿಲ್ಲ. ನಾನಂತೂ ಖುಷಿ ಖುಷಿಲಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ಬೇಗ ಬೇಗ ರೆಡಿಯಾಗಿ ಹೊರಗಡೆ ಹೊರಟೆ ಬಿಟ್ಟೆ. ಹೋಗೋ ದಾರಿನಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂತ ಒಂದು ಸ್ಟಾಪ್ ಕೊಟ್ಟೆ. ಇಡ್ಲಿ ವಡ ತಗೊಂಡೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಆದರೂ ಕೂಡ ನನ್ನ ಖುಷಿಗೆ ಇವತ್ತೇ ಬ್ರೇಕ್ ಬೀಳೋಲ್ಲ. ಯಾಕಂದರೆ ನನಗಿಷ್ಟವಾದಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನನಗಷ್ಟೇ ಅಲ್ಲ, ಪ್ರಾಣಿಗಳನ್ನು ಯಾರ್ಯಾರೆಲ್ಲ ತುಂಬಾ ಇಷ್ಟಪಡ್ತೀರೋ ಅವರಿಗೆಲ್ಲ ಈ ಜಾಗ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೋಗ್ತಾ ಇರೋದು ಕನಕಪುರ ಮೇನ್ ರೋಡ್ ಸೋಮನಹಳ್ಳಿಯಲ್ಲಿ ಇರುವಂತಹ Praani the pet sanctuary ಅಂತ ಒಂದು ಅನಿಮಲನ್ನು ರೆಸ್ಕ್ಯೂ ಮಾಡಿ ಅವರು ಅಲ್ಲಿ ಅದನ್ನು ಸಾಕ್ತಾರೆ. ಅಲ್ಲಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಸುತ್ತಲೂ ಗ್ರೀನರಿ. ಹೋಗ್ತಾ ಹೋಗ್ತಾ ಇರುವಾಗ ಸಣ್ಣದಾಗಿ ಮಳೆ ಬೇರೆ ಬಂತು. ಇಲ್ಲಿ ಪಾರ್ಕಿಂಗ್ ಟೆನ್ಷನ್ ಏನಿಲ್ಲ, ತುಂಬ ದೊಡ್ಡ ಸ್ಪೇಸ್ ಇದೆ. ಆರಾಮಾಗಿ ನಮ್ಮ ವೆಹಿಕಲ್ನ ಹೊರಗಡೆ ನಿಲ್ಲಿಸಿ ನಾವು ಒಳಗಡೆ ಹೋಗಿ ಪ್ರಾಣಿಗಳನ್ನು ನೋಡಿಕೊಂಡು ಬರ್ಬೋದು. ಇನ್ನೊಂದು ನನ್ಗೆ ಖುಷಿಯಾಗಿದ್ದೇನೆಂದರೆ ಇವ್ರ ರೆಸ್ಕ್ಯೂ ಸೆಂಟರ್ ಹೆಸರನ್ನೇ ಪ್ರಾಣಿ ಅಂತ ಇಟ್ಟಿದ್ದಾರೆ. ನಾವು ಕನ್ನಡದಲ್ಲಿ ಕರೆಯೋದನ್ನು ಇವರು ಇಂಗ್ಲೀಷಲ್ಲಿ ಬರೆದಿದ್ದಾರಷ್ಟೇ. ಇಲ್ಲಿ 1000+ ರೆಸ್ಕ್ಯೂಡ್ ಅನಿಮಲ್ಸ್ ಇದೆ ಅಂತ ಹೇಳ್ತಾರೆ. ಆದರೆ ಜಾಗ ನೋಡಿದರೆ ಅಷ್ಟೆಲ್ಲ ಅನಿಮಲ್ ಇರೋ ಥರ ಅನಿಸ್ತಾ ಇಲ್ಲ. ಆಮೇಲೆ 40+ ಬರ್ಡ್ ಸ್ಪೀಶೀಸ್ ಇದೆ ಅಂತೆ, ಅದಿರ್ಬೋದು. ಚಿಕ್ಕ ಚಿಕ್ಕದು ಬೇರೆ ಬೇರೆ ವೆರೈಟಿ ಬರ್ಡ್ಸ್ ಇರುತ್ತಲ್ಲ, ಹಾಗಾಗಿ. ಬೇರೆ ರೆಸ್ಕ್ಯೂ ಸೆಂಟರ್ಗೆ ಮತ್ತು ಇವರಿಗೆ ಇರುವಂತಹ ಒಂದೇ ಒಂದು ಮೇನ್ ಡಿಫ್ರೆನ್ಸ್ ಅಂದರೆ ಇವರು ನಮಗೆ ಪ್ರಾಣಿಗಳ ಜೊತೆ ಇಂಟರ್ಯಾಕ್ಟ್ ಮಾಡಲಿಕ್ಕೆ ಬಿಡ್ತಾರೆ. ಈ ಪ್ರಾಣಿ ಹೆಸರು ಗಿಣಿ ಪಿಗ್ ಅಂತ. ಇದು ವೆಜಿಟೇಬಲ್ಸ್ನ ತಿಂದು ಬದುಕತ್ತಂತೆ. ಇದು ನಮಗೆ ಈಗ ಅಡಾಪ್ಷನ್ ಕೂಡ ಇದೆ. ಇದನ್ನು ನಾವು ಮನೆಗೆ ತಗೊಂಡೋಗಿ ಸಾಕ್ಬೋದು.
ಹಾಗೆ ಇವ್ರನ್ನ ನಾವು ಆರ್ಬೋರಿಯಲ್ ಅನಿಮಲ್ ಅಂತ ಕೂಡ ಹೇಳಿ ಕರಿತೀವಿ. ಸೊ ಆರ್ಬೋರಿಯಲ್ ಅಂತ ಹೇಳಿದ್ರೆ ಹೆಚ್ಚಿನ ಕಾಲ ಮರದ ಮೇಲೆ ವಾಸ ಮಾಡುವಂತ ಜೀವಿಗಳು. ಸೊ ಏನ್ ತಿನ್ಬೋದು ಇವರು? ನಿಮ್ ಪ್ರಕಾರ ಏನ್ ತಿಂತಾರೆ? ಇನ್ಸೆಕ್ಟ್ಸ್. ಸೊ ಇವರೆಲ್ಲ ಕಂಪ್ಲೀಟ್ ಆಗಿ ಸಸ್ಯಾಹಾರಿಗಳು ಅಂದ್ರೆ ಸೊಪ್ಪು, ಹಣ್ಣು, ತರಕಾರಿ, ಹೂವ ಈ ತರ ತಿಂದು ಬದುಕುತ್ತೆ. ಸೊ ಇವ್ರ ಫೇವ್ರೇಟ್ ಅಂತ ಹೇಳಿದ್ರೆ ದಾಸವಾಳ ಹೂವ ಅಂತ ಹೇಳ್ತೀವಲ್ಲ, ಅದಕ್ಕೆ ತುಂಬಾ ಇಷ್ಟವಾಗಿರುವಂತ ಹೂವು.
ನೋಡಿದ್ರಲ್ವಾ, ಇದೇ ಥರ ಇವರು 1.5 ಅವರ್ಸ್ ನಮಗೆ ಎಜುಕೇಷ್ನಲ್ ಟೂರನ್ನು ಪ್ರೊವೈಡ್ ಮಾಡ್ತಾರೆ.
ಅದು ಜೀವ ಇದೆ ಅಲ್ವಾ?
ಬಾಲ ಮುಟ್ಬೇಡಿ.
ಯಾವುದೇ ಪ್ರಾಣಿಗೂ ಮುಟ್ಬಾರ್ದು ಬಾಲ, ಆಯ್ತಾ?
ತುಂಬ ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ರಾಣಿಗಳಂದರೆ ಅವುಗಳ ಹೆಸರು ಯಾಕೆ ಬಂದಿದೆ ಅನ್ನೋದ್ರಿಂದ ಹಿಡಿದು ಏನು ತಿನ್ನುತ್ತೆ ಮತ್ತು ಯಾವ ಥರ ವಾಸ ಮಾಡುತ್ತೆ, ಮತ್ತು ಇಲ್ಲಿ ಇರುವಂತಹ ಪ್ರಾಣಿಗಳೆಲ್ಲ ರೆಸ್ಕ್ಯೂಡ್ ಅನಿಮಲ್ಸ್ ಆಗಿರೋದ್ರಿಂದ ಈ ಪ್ರಾಣಿಗಳ ಹಿಂದಿನ ಕತೆ ಅಂದರೆ ಎಲ್ಲಿಂದ ಇವುಗಳನ್ನು ರೆಸ್ಕ್ಯೂ ಮಾಡಿದ್ರು ಅದನ್ನು ಕೂಡ ಹೇಳ್ತಾರೆ. ಈ ಎರಡು ಕುದುರೆಗಳು ಫ್ರೆಂಡ್ಸ್ ಅಂತೆ. ಒಂದು ಕುದುರೆನ ಫಸ್ಟ್ನೇ ದಿನ ರೆಸ್ಕ್ಯೂ ಮಾಡಿದ್ರಂತೆ, ಅದನ್ನು ಹುಡ್ಕೊಂಡು ಇನ್ನೊಂದು ಕುದುರೆ ನೆಕ್ಸ್ಟ್ ದಿನ ಬಂದಾಗ ಅದನ್ನು ಕೂಡ ರೆಸ್ಕ್ಯೂ ಮಾಡಿ ಎರಡನ್ನು ಒಟ್ಟಿಗೆ ಇಟ್ಟಿದ್ದಾರೆ.
ಸೊ ನೀವು ಆಲ್ರೆಡಿ ಫಸ್ಟ್ ಸೆಕ್ಷನ್ ಅಲ್ಲಿ ನೋಡಿದ್ರಲ್ಲ ಎಲ್ಲ ಚಿಕ್ಕ ಚಿಕ್ಕ ಪ್ರಾಣಿಗಳು. ಸೊ ಇವಾಗ ಲಾರ್ಜ್ ಅನಿಮಲ್ಸ್ ನೋಡ್ಬೋದು ನೀವು ಈ ಸೆಕ್ಷನ್ ಅಲ್ಲಿ. ಸೊ ಇದನ್ನ ಲಾರ್ಜ್ ಅನಿಮಲ್ ಸೆಕ್ಷನ್ ಅಂತ ಕರಿತೀವಿ, ಮತ್ತೆ ಊಫ್ ಅನಿಮಲ್ ಸೆಕ್ಷನ್ ಅಂತ ಕೂಡ ಕರಿತೀವಿ. ಊಫ್ ಅಂದ್ರೆ ಕನ್ನಡದಲ್ಲಿ ಗೊರಸು ಅಂತ ಕರಿತೀವಿ. ಯಾರಿಗಾನ ಐಡಿಯಾ ಇದ್ರೆ ಗೊರಸು ಅಂದ್ರೆ ಏನಿರ್ಬೋದು? ಕರೆಕ್ಟ್. ಸೊ ಈ ಕುದುರೆಗಳಿಗೆಲ್ಲ ನೋಡ್ಬೋದು, ಕೆಳಗಡೆ ಬ್ಲಾಕ್ ಕಲರ್ ಇದೆಯಲ್ಲ, ಕುದುರೆಗಳಿಗೆಲ್ಲ, ಕತ್ತೆಗಳಿಗೆ, ಕುದುರೆಗಳಿಗೆ.
ಮೊದಲು ಪ್ರಾಣಿಗಳ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದನ್ನು ನಾವು ನಿಂತ್ಕೊಂಡು ಕೇಳಿಸ್ಕೋಬೇಕು. ಅದಾದ ನಂತರ ನಮಗೆ ಮುಟ್ಲಿಕ್ಕೆ ಮತ್ತು ಅವುಗಳಿಗೆ ಹುಲ್ಲು ತಿನ್ನಿಸ್ಲಿಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇಷ್ಟು ಎತ್ತರದ ಕುದುರೆ, ಇದು ರೇಸ್ಗೆ ಹೋಗುವಂತಹ ಕುದುರೆ ಅಂತೆ. ಪಾಪ ಇದ್ರದ್ದು ಒಂದು ಕಾಲು ಸ್ವಲ್ಪ ಮಿಸ್ಟೇಕ್ ಇದೆ ಅಂತ ಹೇಳಿ ರೇಸಿಂದ ತೆಗೆದಾಕ್ಬಿಟ್ಟಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ ಕಣ್ರಿ, ಈ ಥರ ಎಲ್ಲ ರೇಸಿಗೆ ಹೋಗೋ ಕುದುರೆಗೂ ಕೂಡ ಆರ್ಮಿಗೆ ಹೋಗೋ ರೇಂಜಿಗೆ ಟೆಸ್ಟೆಲ್ಲ ನಡೆಸ್ತಾರೆ ಅಂತ ಹೇಳಿ. ಪಾಪ ಏನೋ ಸಣ್ಣ ಮಿಸ್ಟೇಕ್ ಇದೆ ಅಂತ ಹೇಳಿ ಅದನ್ನು ರೇಸಿಂದ ಹೊರಗಾಕ್ಬಿಟ್ಟಿದ್ದಾರೆ. ಇವರು ಆ ಕುದುರೆನ ರೆಸ್ಕ್ಯೂ ಮಾಡಿ ಇಲ್ಲಿ ಅದನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನಾನು ಈ ಪ್ರಾಣಿನ ಮೊದಲು ನೋಡಿದ್ದೆ ಜಿಯೋಗ್ರಫಿ ಚಾನಲಲ್ಲಿ. ನಾನು ಚಿಕ್ಕ ಇರುವಾಗ ಟಿವಿನಲ್ಲಿ ನೋಡ್ತಾ ಇರುವಾಗ ದೊಡ್ಡ ದೊಡ್ಡ ಕಲ್ಲಿನ ಬೆಟ್ಟನ ಈ ಪ್ರಾಣಿ ಹತ್ಕೊಂಡು ಹತ್ಕೊಂಡು ಹೋಗ್ತಿತ್ತು. ನನ್ಗೆ ಅವಾಗ ಅನ್ಸೋದು, ಈ ಪ್ರಾಣಿ ಅಷ್ಟು ಮೇಲೆ ಹೇಗೆ ಹತ್ತಿದೆ, ಅದು ಬಿದೋಗಲ್ವಾ ಅಂತ ಹೇಳಿ. ನೋಡ್ಲಿಕ್ಕೆ ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಕಲ್ಲು ಕೂತ್ಕೊಂಡಂಗೆ ಕೂತ್ಕೊಂಡಿದೆ, ಏನೇನು ಮಾಡಲ್ಲ, ಸಾಧು ಪ್ರಾಣಿ ಪಾಪ. ಇವತ್ತಂತೂ ತುಂಬ ಜನ ಮಕ್ಕಳು ಬಂದಿದ್ರು ಪ್ರಾಣಿನ ನೋಡಲಿಕ್ಕೆ. ಪೇರೆಂಟ್ಸು ಈ ಥರ ಪ್ಲೇಸ್ಗೆ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಇದರಿಂದ ಚಿಕ್ಕ ಇರುವಾಗಿಂದನೇ ಮಕ್ಕಳಲ್ಲಿ ಪ್ರಾಣಿ ಪ್ರೀತಿ ಜಾಸ್ತಿ ಆಗುತ್ತೆ. ಇಲ್ಲೊಂದು ರೌಡಿ ಪ್ರಾಣಿ ಇದೆ, ನನ್ನ ಡ್ರೆಸ್ನ ತಿಂದು ಹಾಕ್ತಾ ಇತ್ತು. ನಾನು ತಪ್ಸ್ಕೊಂಡು ಬರೋದ್ರೊಳಗೆ ಸಾಕಾಗೋಯ್ತು. ನಾನಿವತ್ತು ಕಾಟನ್ ಡ್ರೆಸ್ ಹಾಕೊಂಡು ಬಂದಿದ್ದೆ. ಈ ಪ್ರಾಣಿಗೆ ಏನನ್ನಿಸ್ತು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನನ್ನ ಡ್ರೆಸ್ನ ಎಳ್ಕೊಂಡು ಅಗ್ದು ಅಗ್ದು ಹಾಕ್ಬಿಟ್ಟಿದೆ. ನನಗೆ ಇವುಗಳನ್ನು ನೋಡಿದರೆ ಏನೋ ಜಪ ಮಾಡ್ಲಿಕ್ಕೆ ಕೂತಿದ್ದ ಥರ ಕಾಣಿಸ್ತಾ ಇದೆ. ಇಷ್ಟು ಹತ್ರ ಹೋದ್ರೂ ಅಲ್ಗಾಡ್ತಾನೇ ಇಲ್ಲ.
ಯಪ್ಪ.
You want to touch it? You can touch the body. You can only touch the body, avoid touching the tail and the neck. Yes, very good.
ಯಪ್ಪ, ಯಾವ ಥರ ಮಾಡ್ತಿದೆ ನೋಡಿ. ಸಣ್ಣ ಮಕ್ಕಳನ್ನ ಮುಟ್ಟಿದ್ರೆ ಅವ್ರ ಅಮ್ಮನ ಹಿಡ್ಕೊತಾರಲ್ಲ, ಆ ಥರ ಪ್ರೀತಿಯಿಂದ ಹಿಡ್ಕೋತಾ ಇದೆ.
Everyone, just two step back from the snake, please. Okay, so what you are seeing right here, the species is called as a red-tailed boa. Why the reason they call as a red tail? So these guys, the most of the time they'll be in the top of a tree. So they have their very good grips on the tail, and the similar color or branch colors they have on the tail, so they can easily camouflage from their predators and they can easily just hunt their prey. So when they are camouflaging, when the prey comes, they try to just hold it. And the boas, pythons, and the anacondas, they all are called as the constrictors. So the constrictor means they doesn't have any venom on their body. They try to just hold their prey and they squeeze the prey and they swallow the prey. So that's how the constrictors. So you can interact with the snake, the pet snakes. How do you gonna touch it? Touch on the gently on the down. Will be not trying to touch the snake on the top. And please stay there wherever you are. Then I'm gonna come next to you. Yes?
ನಾನು ಕೂಡ ಹಾವನ್ನು ಟಚ್ ಮಾಡೇ ಬಿಡುವ ಅಂತ ಧೈರ್ಯ ಮಾಡಿಕೊಂಡು ಮುಂದೆ ಹೋದೆ. ಸ್ವಲ್ಪ ಸ್ವಲ್ಪ ಹೆದರಿಕೆ ಆಯಿತು. ಆದರೂ ಮಕ್ಕಳೇ ಮುಟ್ತಾ ಇದ್ದಾರೆ, ನನಗೇನು ಅಂತ ಹೇಳಿ ಒಂದು ಕೈ ನೋಡೇ ಬಿಡೋಣ ಅಂತ ಹೇಳಿ ಟಚ್ ಮಾಡಿದೆ. ಕೋಲ್ಡ್ ಬ್ಲಡೆಡ್ ಆಗಿರೋದ್ರಿಂದ ಸ್ವಲ್ಪ ಕೋಲ್ಡ್ ಕೋಲ್ಡ್ ಆಗಿ ಅನಿಸ್ತಿರ್ಬೇಕು ನನಗೆ. ಇನ್ನೊಮ್ಮೆ ಮುಟ್ಟುವ ಅಂತ ಅನಿಸ್ತು. ಅದಕ್ಕೆ ಇನ್ನೊಂದು ಸರಿ ಹೋಗಿದ್ದೆ ಟಚ್ ಮಾಡಲಿಕ್ಕೆ. ಎಕ್ಸೈಟ್ಮೆಂಟು, ಹ್ಯಾಪಿ, ಶಾಕು ಎಲ್ಲ ಒಟ್ಟಿಗೆ ಆದಂಗೆ ಆಯಿತು ಹಾವನ್ನು ಮುಟ್ಟಿ. ಈ ಕಡೆ ನೋಡಿದರೆ ಎಷ್ಟು ಚೆನ್ನಾಗಿದೆ ಅಂದರೆ, ಇಷ್ಟು ಚೆನ್ನಾಗಿರೋ ಅಕ್ವೇರಿಯಮ್ಮನ್ನು ನಾನು ಎಲ್ಲೂ ನೋಡೇ ಇರಲಿಲ್ಲ. ನನಗೆ ಈ ಸೆಟಪ್ ಮಾತ್ರ ತುಂಬಾ ಇಷ್ಟ ಆಯಿತು. ಈ ಹುಡುಗಂಗೆ ರ್ಯಾಬಿಟ್ ನೋಡಿ ಖುಷಿಯಾಗ್ಬಿಟ್ಟಿದೆ. ನಾವು ಚಿಕ್ಕವರಿದ್ದಾಗ ಇದೇ ಥರ ಖುಷಿ ಪಟ್ಟಿದ್ವಿ, ಆದರೆ ಈ ಥರ ಮುಟ್ಟೋ ಅವಕಾಶ ಸಿಕ್ಕಿರಲಿಲ್ಲ. ನಾವೆಲ್ಲ ಝೂಗೆ ಹೋಗಿ ಪ್ರಾಣಿಗಳನ್ನು ನೋಡಿದ್ದು.
ಯಾವುದೇ ಕಾರಣಕ್ಕೂ ರಿವರ್ಸ್ ವೇ ಮಾಡಬೇಡಿ. ರಿವರ್ಸ್ ಮಾಡಿದ್ರೆ ಆ ಸ್ಕೇಲ್ಸ್ ತುಂಬಾ ಶಾರ್ಪ್ ಆಗಿರುತ್ತೆ. ಈ ಸ್ಕೇಲ್ಸ್ ನಾವು ಕೀಲ್ ಸ್ಕೇಲ್ಸ್ ಅಂತ ಹೇಳ್ತೀವಿ. ಸೊ ಅದು ನಿಮಗೂ ಹರ್ಟ್ ಆಗುತ್ತೆ, ಅನಿಮಲ್ಸ್ಗೆ ನೀವು ಫಾಸ್ಟ್ ಆಗಿ ಮಾಡಿದಾಗ ಅವ್ರಿಗೆ ಸ್ಕೇಲ್ಸ್ ರಿಮೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಜೆಂಟಲ್ ಆಗಿ ಹೆಡ್ ಟು ಬ್ಯಾಕ್ ಮಾಡಿ, ಅಲ್ಲೇ ನಿಂತ್ಕೊಳ್ಳಿ, ನಾನೇ ನಿಂತ್ಕೊಳ್ಳಿ.
ಇದನ್ನು ಕೂಡ ಟಚ್ ಮಾಡಿದೆ, ಆದರೆ ಇದು ಏನೋ ಒಂಥರ ಅನಿಸ್ತು ನನಗೆ, ಅಷ್ಟು ಇಷ್ಟನೇ ಆಗಲಿಲ್ಲ. ಇದಕ್ಕೆ ಕಂಪೇರ್ ಮಾಡಿದರೆ ಹಾವನ್ನು ಟಚ್ ಮಾಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಅಷ್ಟೊತ್ತಿಗೆ ಹಾವನ್ನು ಇನ್ನೊಂದು ರೌಂಡ್ ತೊಗೊಂಡು ಬಂದರು. ಇದು ಬೇರೆ ವೆರೈಟಿ ಹಾವು. ಅದೇ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೆ ಯಾವಾಗ ಟಚ್ ಮಾಡ್ತೆ ಅಂತ ಹೇಳಿ. ಫುಲ್ ನೈಸ್ ನೈಸ್ ಆಗಿರುತ್ತೆ, ಮತ್ತೇನಿಲ್ಲ ಸ್ಪೆಷಲು.
ಇಡೀ ವರ್ಲ್ಡಲ್ಲೇ ಥರ್ಡ್ ಲಾರ್ಜೆಸ್ಟ್ ಟರ್ಟೈಲ್ ಅಂತೆ ಇದು. ಇದಕ್ಕೆ 14 ವರ್ಷ ಆಯಿತಂತೆ. ಇದರ ಹೆಸರು ಸನ್ಶೈನ್ ಅಂತ. ಕರೆದ್ರೆ ನಮ್ಮ ಹತ್ರಕ್ಕೂ ಕೂಡ ಬರುತ್ತೆ. ನೆಕ್ಸ್ಟು ಬರ್ಡ್ ಕಡೆ ಹೋದ್ವಿ. ಇಲ್ಲಿ ಬೇರೆ ಬೇರೆ ಥರದ ಗಿಳಿನೂ ಇತ್ತು, ಲವ್ ಬರ್ಡ್ಸು ಇತ್ತು, ಮತ್ತು ಯಾವ್ದ್ಯಾವುದೋ ಜಾತಿ ಬರ್ಡ್ಸ್ ಎಲ್ಲ ಇದ್ವು, ನನಗೆ ಗೊತ್ತಾಗಲಿಲ್ಲ. ಅವರು ಬರ್ಡ್ ತಿನ್ನುವಂಥ ಫುಡ್ ಕೊಡ್ತಾರೆ ನಮ್ಮ ಕೈಗೆ, ಅದನ್ನು ನಾವು ಹಿಡ್ಕೊಂಡ್ರೆ ಅವುಗಳು ಬರುತ್ತೆ. ಆದರೆ ತುಂಬ ಚೂಟಿ, ಅವುಗಳನ್ನು ಮುಟ್ಲಿಕ್ಕೆ ಕೊಡಲ್ಲ. ಮುಟ್ಲಿಕ್ಕೆ ಏನಾದರೂ ಹೋದರೆ ಕಣ್ಕಂಡು ಬಿಟ್ಕೊಂಡು ಕಚ್ಚಲಿಕ್ಕೆ ಬರುತ್ತೆ. ದಿನ ತುಂಬ ಜನ ಬರ್ತಾರಲ್ಲ, ಅವುಗಳಿಗೆ ಇಷ್ಟ ಆಗಲ್ಲ. ಬೆಳಿಗ್ಗೆಯಿಂದ ಸಂಜೆ ತನಕನೂ ಜನ ಇದ್ದರೆ ಏನೋ ಒಂಥರ ಅನ್ಕಂಫರ್ಟೇಬಲ್ ಆಗತ್ತೆ ಇರಬೇಕು. ಅದಕ್ಕೆ ಫುಡ್ ಅಂತ ಬಂದಾಗ ಆಸೆ ಆಗುತ್ತಲ್ಲ, ಅದಕ್ಕೆ ಬಂದು ಫುಡ್ ಅಷ್ಟೇ ತಿನ್ಕೊಂಡು ಹೋಗುತ್ತೆ. ಅವುಗಳನ್ನು ಮುಟ್ಟಿದ್ರೆ ಅವುಗಳಿಗೆ ತುಂಬ ಕೋಪ ಬಂದುಬಿಡುತ್ತೆ. ಯಪ್ಪ, ಇದಂತೂ ಪಕ್ಕದಲ್ಲಿದ್ದವ್ರಿಗೆ ಕಚ್ಚೇ ಬಿಡ್ತು. ಮೈ ಮೇಲೆ ಹತ್ತಿತ್ತ, ಅವರು ಇಡಿಸ್ಬೇಕು ಅಂತ ಹೀಗೆ ಕೈ ಹಾಕಿದ್ರು, ಸಿಟ್ಟು ಬಂದು ಕೈ ಕಚ್ಚೇ ಬಿಡ್ತು, ರಕ್ತನೂ ಕೂಡ ಬಂದ್ಬಿಡ್ತು. ನನಗೆ ಅದಕ್ಕೆ ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು. ಇದ್ರ ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಕೈ ಮೇಲೆ ಹಚ್ಕೊಂಡಿದ್ದೀನಿ, ಆದರೂ ಒಳಗಡೆ ಫುಲ್ ಭಯ. ಇಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಖುಷಿ ಆಯಿತು. ನೆಕ್ಸ್ಟು ನಾವು ಮತ್ತೆ ಪ್ರಾಣಿಗಳನ್ನು ನೋಡಲಿಕ್ಕೆ ಪ್ರಾಣಿ ಕಡೆಗೆ ಹೋದ್ವಿ. ನಾವು ಯಾರಿಗಾದ್ರೂ ಏನಾದರೂ ಬೈವಾಗ ಕತ್ತೆ ಅಂತ ಬೈತೀವಿ, ಆದರೆ ಕತ್ತೆ ತುಂಬ ನೀಟಾದಂಥ ಪ್ರಾಣಿ ಅಂತೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗಲೀಜು ಗಲೀಜಾಗಿದ್ದರೆ ಅವ್ರಿಗೆ ಕತ್ತೆ ಅಂತ ಬೈಬೇಡಿ. ಕತ್ತೆ ತುಂಬಾ ನೀಟಾಗಿ ಅವುಗಳ ಪ್ಲೇಸ್ನ ಇಟ್ಕೊಳ್ಳುತ್ತಂತೆ.
ದೂರದಿಂದ ಏನಾಗಲ್ಲ, ದೂರ ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ.
ನಾನು ಮೊದಲು ಈಮೋ ಮತ್ತು ಆಸ್ಟ್ರಿಚನ್ನು ನೋಡಿದ್ದೆ, ಆದರೆ ಈ ಥರ ಅವುಗಳನ್ನು ಮುಟ್ಟೆಲ್ಲ ನೋಡಿರಲಿಲ್ಲ. ಇದೊಂದೇ ಪ್ಲೇಸಲ್ಲಿ ನಮಗೆ ಟಚ್ ಮಾಡಲಿಕ್ಕೆ ಬಿಡೋದು ತುಂಬ ಖುಷಿಯಾಯಿತು. ಇನ್ನೊಂದೇನು ಬೇಜಾರಂದರೆ ಇವುಗಳು ನನಗಿಂತನೂ ಎತ್ತರಕ್ಕಿದೆ, ನಾನೇ ಅವುಗಳ ಮುಂದೆ ಕುಳ್ಳಿ ಆಗಿಬಿಟ್ಟೆ. ನೋಡಲಿಕ್ಕೆ ಭಯ ಆಗತ್ತೆ, ಆದರೆ ಪಾಪ ಕೋಳಿ ಥರನೇ ಏನು ಮಾಡಲ್ಲ, ಸಾಧು ಜೀವಿಗಳು. ಅದ್ರ ಪಾಡಿಗೆ ಅದು ಆ ಕಡೆಯಿಂದ ಈ ಕಡೆ ಓಡಾಡ್ಕೋತಾ ಇದೆ.
ಪ್ರಾಣಿಗಳನ್ನು ನೋಡ್ತಾ ನೋಡ್ತಾ ಏನಾದರೂ ಮಧ್ಯಾಹ್ನ ಆಗಿಬಿಟ್ರೆ ನಿಮಗೆ ಊಟ ಮಾಡಲಿಕ್ಕೆ ಕ್ಯಾಂಟೀನ್ ಕೂಡ ಇದೆ. ನಾನಾದರೆ ಅಲ್ಲಿ ಊಟ ಮಾಡಲಿಲ್ಲ, ನನಗಷ್ಟು ಕಂಫರ್ಟೇಬಲ್ ಅಂತ ಅನಿಸ್ಲಿಲ್ಲ, ಅದಕ್ಕೆ ನಾನು ಅಲ್ಲಿಂದ ಹೊರಟೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.